ಹಾಂ, ಯಾವ ಊರಿದು?
ಈಗ ಇದು ಬೆಳಕೆರೆ. ನಾವು ಇಲ್ಲಿ ದೇವಸ್ಥಾನ ಅಭಿವೃದ್ಧಿ ಮಾಡಿಸ್ಕೊಡಿ ಅಂತ ಕೇಳಿದ್ದೀವಿ.
ಬೆಳಕೆರೆ. ಹಾಂ
ಡಿ ಕೆ ಶಿವಕುಮಾರ್ ಶಿವಕುಮಾರ್ ಸಾರ್ಗೂ ಲೆಟ್ರ್ ಕೊಟ್ಟವ್ರೆ.
ಹಾಂ
ಈ ಎಲ್ಲ ಪಕ್ಷದವ್ರಿಗೂ ಕೊಟ್ಟಿದ್ದೀನಿ.
ಹಾಂ
ಆದರೂ ಇವರು ಸಾರು ಬಿಡುಗಡೆ ಮಾಡಿದ್ದೀನಮ್ಮ ಮೂರು ಲಕ್ಷ ಅಂತ ಹೇಳವ್ರೆ.
ಹ್ಞೂ ನಿಮ್ಮೂರು ದೇವಸ್ಥಾನ ಮಾಡಿಸ್ಕೊಡ್ತಾ ಇದ್ದಾರೆ.
ನಮ್ಮೂರು ಗ್ರಾಮದಲ್ಲಿ ಗ್ರಾಮದಲ್ಲಿ ಕಬ್ಬಾಳಮ್ಮನ ದೇವಸ್ಥಾನಕ್ಕೆ ಕಬ್ಬಾಳಮ್ಮನ ದೇವಸ್ಥಾನಕ್ಕೆ ಮಾಡಿಸ್ತೀವಿ ಅಂತಂದವ್ರು.
ಹಂಗಾಗಿ ಈಗ ಬೆಂಬಲ ಯಾರಿಗೆ ಮತ್ತೆ ಹಂಗಾದ್ರೆ? ಹಾಂ,
ಮಾಡಿಸ್ಕೊಡ್ತಾರೆ ಅವ್ರು, ಮಾಡಿಸ್ಕೊಡ್ತಾರೆ.
ಅವ್ರಿಗೆ ಬೆಂಬಲ ಕೊಡ್ತೀರಾ ಹಂಗಾದ್ರೆ? ಮಾಡಿಸ್ಕೊಟ್ಮೇಲೆ ಅವರಿಗೆ ಕೊಡಬೇಕು ಅಂತ ಹೇಳ್ತೀರಾ. ಒಳ್ಳೆಯದಾಗಲಿ.
ಯಾರು ಮಾ ಇವ್.
ಚನ್ನಪಟ್ಟಣ ತಾಲೂಕಿನ ಬೆಳಗೆರೆ ಗ್ರಾಮ, ಬೆಳಕೆರೆ ಗ್ರಾಮನ ಗ್ರಾಮದಲ್ಲಿದ್ದೀವಿ.
ಬೆಳಕೆರೆ ಗ್ರಾಮ.
ಮಾತಾಡ್ಸೋಣ. ತಮ್ಮ ಹೆಸರು ಸರ್?
ಸಿದ್ದಪ್ಪ.
ಸಿದ್ದಪ್ಪ. ಏನು ಕೆಲಸ ಮಾಡ್ತೀರಿ ತಾವು?
ನಾವು ವ್ಯವಸಾಯ ಸರ್, ವ್ಯವಸಾಯ.
ವ್ಯವಸಾಯ. ಈಗ ಇಲ್ಲಿ ವಾತಾವರಣ ಹೇಗಿದೆ? ಯಾವ ಪಕ್ಷನ ಗೆಲ್ ಯಾವ ಪಕ್ಷ ಗೆಲ್ಲಬೇಕು?
ವಾತಾವರಣ
ಯಾರಿಗೆ ನಿಮ್ಮ ಓಟು ಅಥವಾ ಬೆಂಬಲ ಯಾರಿಗಿದೆ?
ನಮ್ಮ ಬೆಂಬಲ ಈ ನಿಖಿಲ್ ಕುಮಾರಸ್ವಾಮಿಗೆ.
ನಿಖಿಲ್ ಕುಮಾರಸ್ವಾಮಿಗೆ.
ಹ್ಞೂ
ಯಾಕೆ ನಿಖಿಲ್ ಕುಮಾರಸ್ವಾಮಿಗೆ ಓಟ್ ಹಾಕ್ಬೇಕು ಅಂತ?
ಯುವಕ ಒಬ್ಬ ಮುಂದೆ ಹೆಲ್ಪ್ ಆಗುತ್ತೆ, ಅದಕ್ಕೋಸ್ಕರ ನಾವು ಈ ನಿಖಿಲ್ ಕುಮಾರಸ್ವಾಮಿಗೆ ವೋಟ್ ಮಾಡ್ತೀವಿ.
ಹಾಂ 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 ಈಗ ಕುಮಾರಸ್ವಾಮಿ ಅವರು ಕೆಲಸ ಕಾರ್ಯ ಮಾಡಿಕೊಟ್ಟಿದ್ದಾರೆ ಅಲ್ಲಿ.
ಮಾಡಿಕೊಟ್ಟಿದ್ದಾರೆ ಮಾಡಿಕೊಟ್ಟಿದ್ದಾರೆ. ಈಗ ಹಾಗೆ ಈಗ ಇದ್ದಾಗ ರೋಡೆಲ್ಲ ಕಿತ್ತ ಕಿತ್ತೋಗಿದ್ದು, ಈ ಕುಮಾರಸ್ವಾಮಿ ಇದ್ದಾಗ ಎಲ್ಲ ರೋಡೆಲ್ಲ ಕ್ಲಿಯರ್ ಮಾಡವ್ರೆ, ಅವೆಲ್ಲ ಇದು ಮಾಡವ್ರೆ.
ಹಾಂ ಹಾಂ
ಕುಮಾರಸ್ವಾಮಿ ಹೆಲ್ಪ್ ಮಾಡ್ತಾರೆ, ಬಡವ್ರ ಬಗ್ಗರಿಗೆ ಹೆಲ್ಪ್ ಮಾಡವ್ರೆ, ಸಾಲ ಮನ್ನಾ ಮಾಡವ್ರೆ ಅವರಂತ ಇತರ ಕಾಲದಲ್ಲಿ.
ಹಾಂ
ಅದಕ್ಕೋಸ್ಕರ ನಾವು ನಿಖಿಲ್ ಕುಮಾರ್ ವೋಟ್ ಮಾಡ್ತೀವಿ.
ಈಗ ಇಲ್ಲಿ ಒಂದ್ಸರಿ ಗೆದ್ದು ಮುಖ್ಯಮಂತ್ರಿನೂ ಆದರು, ಮತ್ತೊಂದು ಸರಿ ಗೆದ್ದು ಒಂದೂವರೆ ವರ್ಷದಲ್ಲಿ ರಾಜೀನಾಮೆ ಕೊಟ್ಟು ಮಂಡ್ಯಕ್ಕೆ ಹೋಗಿ ಎಂ ಪಿನೂ ಆಗಿ ಕೇಂದ್ರ ಮಂತ್ರಿನೂ ಆಗಿದ್ದಾರೆ.
ಮುಖ್ಯಮಂತ್ರಿನೂ ಆಗಿದ್ದರು, ಮಂಡ್ಯಕ್ಕೆ ಎಂ ಪಿನೂ ಆಗಿದ್ದರು. ಹೌದು,
ಅವರ ಯಾವ ಕೆಲಸ ಕಾರ್ಯಗಳು ಇಲ್ಲಿ ಮಾಡಿದಂಥ ಕೆಲಸ ಕಾರ್ಯಗಳು ಇವತ್ತು ನಿಖಿಲ್ ಕುಮಾರಸ್ವಾಮಿ ಗೆಲುವಿಗೆ ಕಾರಣ ಆಗುತ್ತೆ.
ಹಾಂ ಹೌದು ಸರ್, ಆಗುತ್ತೆ.
ಏನು ಏನು ಕೆಲಸ ಮಾಡಿದ್ದಾರೆ ಅಂತ?
ಟಾರ ರೋಡ ರೆಡಿ ಮಾಡ್ಸವ್ರೆ, ಬಡವ್ರಿಗೆ ಹೆಲ್ಪ್ ಮಾಡ್ತಾರೆ
ಬರೀ ತಾರ್ ರೋಡ್ ರೆಡಿ ಮಾಡಿಸ್ಬಿಟ್ರೆ ಕೆಲಸ ಏನ್ರ ಅದು ಎಲ್ಲರೂ ಮಾಡ್ತಾರೆ.
ಎಲ್ಲ. ಹಾಂ ಮಾಡ್ತಾರೆ ಸಾ.
ಹಾಂ
ಈಗ ಯೋಗೇಶ್ವರ ಗೆದ್ಬಿಟ್ಟು ಏನು ಮಾಡ್ಬಿಟ್ಟಿದ್ದಾನು?
ಹಾಂ ನೀರು ತುಂಬಿಸಿದಾರಲ್ಲ ರೈತರಿಗೆಲ್ಲ ಉಪಯೋಗ ಆಗಿ ಅಂತ.
ಎಲ್ಲಿ ಬಡದವ್ರು ಯಾರು?
ಹಾಂ,
ಡ್ಯಾಮ್ ಕಟ್ತಾರೆ ಯಾರು? ಡ್ಯಾಮ್ ಕಟ್ತಾರೆ ಯಾರು?
ಯಾರು ಕಟ್ಟಿದ್ದೇವೆ?
ಯೋಗೇಶ್ವರ ದೇವೇಗೌಡರು ಕಟ್ಟಿದ್ದು. ದೇವೇಗೌಡರು ಅಡ್ಪೆ ಹಾಕಿದ್ರು, ನೀರು ತಗೊಂಡ್ರು.
ದೇವೇಗೌಡರು ಕಟ್ಟಿ. ಹಾಂ
ಯಾರು ಸಹ ಹೆಲ್ಪ್ ಮಾಡಿದ್ರು? ಸದಾನಂದಗೌಡರು ಹೆಲ್ಪ್ ಮಾಡಿದ್ರು. ಎಷ್ಟು ಕೋಟಿ ಸ್ಯಾಂಕ್ಷನ್ ಮಾಡ್ಕೊಂಬಂದರು ಅಲ್ವಾ?
ಹಾಂ
ಯೋಗೇಶ್ವರ ಒಬ್ಬನೇ ಮಾಡ್ಬಿಟ್ರಾ? ಮಾಡಲಿಲ್ಲ. ಹೆಸ್ರು ಯಾರ್ದು? ಯೋಗೇಶ್ವರ ಬಂತು. ಹೆಲ್ಪ್ ಮಾಡಿದ್ರು ಯಾರು?
ಹಾಂ
ಅಡ್ಪೆ ಹಾಕ್ತಾರೆ ಯಾರು?
ಈಗ ಒಂದು ಮಾತಿದೆ, ಯೋಗೇಶ್ವರ್ ಅವರು ಈ ತಾಲೂಕಿನ ಮಗ, ಅವ್ರದ್ದು ಓಟ್ ಇದೆ ಇಲ್ಲಿ.
ಹ್ಞೂ ಹ್ಞೂ ಹೌದು ಹೌದು, ಓಟು ಇಲ್ಲ.
ನಿಖಿಲ್ ಕುಮಾರಸ್ವಾಮಿ ಅವ್ರದ್ದು ಓಟು ಇಲ್ಲ, ನಮ್ಮ ಜಿಲ್ಲೆಯವ್ರು ಇರ್ಬೋದು, ಆದರೂ ನಾವು ಅವ್ರಿಗೆ ಯಾಕೆ ಓಟ್ ಹಾಕ್ಬೇಕು, ನಮ್ಮ ತಾಲೂಕಿನ ಮಗನ ಮನೆ ಮಗ ಥರ ಹಾಕ್ತೀವಿ ಅಂತ ಹೇಳ್ತಾರೆ.
ಹೌದು,
ಅದ್ರ ಬಗ್ಗೆ?
ನಾವು ಆ ಥರ ಹೇಳಲ್ಲ. ನಮಗೆ ಯುವಕ ಅವರು, ಅವರು ಗೆಲ್ಸಿ ನಮಗೇನೋ ಹೆಲ್ಪ್ ಮಾಡೋರು, ನಮಗೆ ನಮ್ಮ ಇದಕ್ಕೆ ಹೆಲ್ಪ್ ಮಾಡವ್ರೆ, ಆ ಥರ ಹೆಲ್ಪ್ ಮಾಡ್ತೀವಿ.
ಹಾಂ ಹಾಂ
ನಮಗೆ ಸರ್ ಏನೂ ಹೆಲ್ಪ್ ಮಾಡಲಿಲ್ಲ, ಹಾಗಾದ್ರೆ ಇದು ಮಾಡ್ತೀವಿ.
ಹಾಂ ಈಗ ಎಷ್ಟು ಮತಗಳ ಅಂತರದಿಂದ ಗೆಲ್ಬೋದು ನಿಖಿಲ್ ಕುಮಾರಸ್ವಾಮಿ?
ನಮ್ಮ ಮನಸ್ಸಿಗೆ ಸಹ ಒಂದು ಐದು ಸಾವಿರ ಹತ್ತು ಸಾವಿರ ಒಳಗೆ ಸರ್.
ಹಾಂ, ಯಾರೇ ಗೆದ್ರು ಅಷ್ಟರಲ್ಲೇ, ಯಾರೇ ಗೆದ್ರು.
ಯಾರೇ ಗೆದ್ರು ಹತ್ತು ಸಾವಿರ ಒಳಗೆ, ಯಾರೇ ಗೆದ್ರು ಅಷ್ಟೇ, ಯೋಗೇಶ್ವರ್ ಗೆದ್ರು ಅಷ್ಟೇ.
ಅಲ್ಲ, ಈಗ ನಿಖಿಲ್ ಕುಮಾರಸ್ವಾಮಿ ಗೆಲ್ಲಿಸ್ತೀವಿ ಅಂದ್ರೆ ಈಗ ಯಾರೇ ಗೆದ್ರು ಅಂತ ಆ ಕಡೆಗೂ ಹೇಳ್ತಾ ಇದ್ದೀರಾ?
ಹಾಂ, ಅದೆಲ್ಲ ನಿಖಿಲ್ ಕುಮಾರಸ್ವಾಮಿ ಗೆದ್ರು ಅಷ್ಟೇ, ಇವನು ಸೊ ಗೆದ್ರು ಅಷ್ಟೇ, ಯೋಗೇಶ್ವರ್ ಗೆದ್ರು ಅಷ್ಟೇ.
ಹಾಂ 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 ಹಾಂ
ಹತ್ತು ಸಾವಿರದ ಒಳಗೆ ಇಬ್ಬರಲ್ಲಿ ಡಿವೈಡ್ ಆಗೋದು. ಹತ್ತು ಸಾವಿರ ಅವ್ರು ಲೀಡ್ ತಗೋದು, ಹತ್ತು ಸಾವಿರ ಇವ್ರು ಲೀಡ್ ತಗೋಬೋದು. ಆ ಥರ ಇದೆ ಪದ್ಧತಿ.
ಒಟ್ಟಾರೆಯಾಗಿ ಈ ಸರಿ ನಿಖಿಲ್ ಕುಮಾರಸ್ವಾಮಿ ಗೆಲ್ಲಿಸಬೇಕು ಅಂತ ಪಣ ತೊಟ್ಬಿಟ್ಟಿದ್ದೀರಾ.
ಗೆಲ್ಸೇ ಮಾತ್ರ ಪಣ ತೊಟ್ಟಿವಿ, ಗೆಲ್ಲಿಸ್ತೀವಿ.
ಏನು ಕೆಲಸ ಕಾರ್ಯ ಮಾಡಿಕೊಡ್ತಾರಾ?
ಮಾಡಿಕೊಡ್ತಾರೆ ಸರ್, ಭರವಸೆ ನಮಗಿದೆ.
ಭರವಸೆ ಇದೆ ನಿಮಗೆ ಅವ್ರ ಮೇಲೆ? ಹಾಂ, ಏನು ನಿರೀಕ್ಷೆಗಳಿದೆ ನಿಖಿಲ್ ಕುಮಾರಸ್ವಾಮಿ ಮೇಲೆ?
ಏನೋ ನಾವು ಕೇಳ್ಕೊತೀವಿ, ಆಮೇಲೆ ನಿರೀಕ್ಷೆಗೆ ಆಮೇಲೆ ಕೇಳ್ಕೊತೀವಿ, ಗೆಲ್ಲಿಸ್ತೀವಿ ನಾವು.
ಹಾಂ, ಇಡೀ ಗ್ರಾಮದಲ್ಲೆಲ್ಲ ಒಗ್ಗಟ್ಟಾಗಿ ಹೇಳ್ತಾ ಇದ್ದೀರಾ ಅಥವಾ ನಿಮ್ಮ?
ಎಲ್ಲ ಒಗ್ಗಟ್ಟಾಗಿ ಹೇಳ್ತಾರೆ ಸರ್, ಎಲ್ಲ ಒಗ್ಗಟ್ಟಾಗಿ ಹೇಳ್ತಾರೆ, ಗೆಲ್ಲಿಸ್ತೀವಿ.
ಹಾಂ ಹಾಂ
ಸಲ ನಿಖಿಲ್ ಸ್ವಾಮಿ ಗೆದ್ದೇ ಗೆಲ್ತಾರೆ.
ಒಳ್ಳೆದಾಗಲಿ.
ಒಳ್ಳೆಯದು.